ಶರೀರಕ್ಕ ಚಕ್ಕರ ನ್ಯಾರ ಅಂತ ಹೇಳಿದ್ರ ಅವರು.
ಹಿಂಗಂದ್ರೆ ಏನ್ರಿ ಇವ?
ತಮ್ಮ, ಈ ಮಾತಿನ ಅರ್ಥ ಇಷ್ಟೇ ಅದ.
ಏನು?
ಜಗತ್ತಿನೊಳಗ ಎಷ್ಟೋ ಜನ ಮಾತಾಡ್ತಿರ್ತಾರ, ನಾ ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ, ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂಥ ಮಾತು ಮಾತಾಡ್ತಿರ್ತಾರ.
ಏನಂತ ಹೇಳಿ? ಹಾ!
ಅಂತವ್ರಿಗೆ ಕಬೀರದಾಸ ಮಹಾರಾಜರು ಹೇಳ್ಯಾರ, ನೀ ಏನು ಮಾಡ್ತೀನಿ, ನಿನ್ನ ಕೈಲೇ ಏನೂ ನೀಗುದಿಲ್ಲ, ನಿನ್ನ ಹಣೆ ಬರಹದೊಳಗ ನಿನ್ನ ಭೋಗದೊಳಗ ಏನದಲ್ಲ
ಏನಂತ? ನೀಗುದಿಲ್ಲ, ಅದನ್ನೇ ಆಗ್ತದ.
ಅದನ್ನೇ ಆಗ್ತದಂತಕ್ಕಂಥ ಮಾತು ಭಕ್ತ ಕಬೀರದಾಸರು ಹೇಳ್ಯಾರ.
ಹೌದಲ್ಲ?
ಅದಕ್ಕೆ ಇರಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಹೌದ.
ಆ ನಮ್ಮ ಸರಜೋಡಿ ಕಲಾವಂತರ ಸರ್ ಅವರು ಏನ ಮಾತಾಡಿದ್ರು,
ಹಾ, ನಾವೇನು ಮಾತಾಡ್ದೇವಿ?
ನಾವೇನು ಮಾತಾಡಕತ್ತೀವಿ ಅಂತಕ್ಕಂಥದ್ದು ಎಲ್ಲಾ ನನ್ನ ದೈವಕ್ಕೆ ಗೊತ್ತ.
ಏ ಕೋನದಲ್ಲಿ.
ಆ ವಾದಿ ಸರಿ ನನಗ ಬಂದು ಅವರು ಉತ್ತಮ ರೀತಿಯಾಗಿ ಮಾತಾಡ್ಯಾರ ವಿಷಯಗಳು.
ಹೌದಾ?
ಯಾಕಪ್ಪ ಅಂತಂದ್ರ ತಮ್ಮ, ಅದಕ್ಕೇ ಮಹಾತ್ಮರನ್ನ ಮಾತು ಹೇಳ್ತಾರ,
ಯಾಕ? ಏನಂತ ಹೇಳಿವ ಮಾತಾ?
ದೇಶ ಸುತ್ತಿ ಜನ ತಿಳ್ಕೋಬೇಕು, ಕೋಶ ಓದಿ ಜ್ಞಾನ ಬೆಳೆಸಬೇಕು, ಹಾಡಿಕೆ ಮಾಡಿ ಹೆಸರು ಗಳಿಸಬೇಕು.
ಹೌದು,
ಮಾತು ಮಾತಾಡಿದ್ರ ನಾಲ್ಕೈದು ಜನ ಹೌದು ಹೌದು ಇರಬೇಕು ಅಂತಕ್ಕಂತ ಮಾತು ಹೇಳ್ಯಾರ.
ಹೇಳ್ಯಾರಿವ ಮಾತು, ಒಳ್ಳೆ ಮಾತು ಹೇಳ್ಯಾರ.
ಅಲ್ರಿ ಸರ್ ಅವ್ರ ಈ ಮಾತಾರೆ ಹೇಳ್ಯಾರ, ನೀವೇನು ಮಾತಾಡಕತ್ತೀರ ಅಂತಕ್ಕಂಥ ಎಲ್ಲ ದೈವಕ್ಕ ಗೊತ್ತದ.
ಏ ಕೋನದಲ್ಲ.
ಅಲ್ಲ, ಅಚ್ಚ ಕಡೆ ಅಣ್ಣ ಹಾಡ್ತಾನವ,
ಹಾ, ಹಾಡ್ಲಕತ್ತಲ್ಲ ಅಣ್ಣವ್ರು.
ಹಿಂಗ್ಯಾಕಾಗಿರಿ, ಮೊದಲು ಬಾರಿ ಇದ್ದಿರತ್ತ, ಹಿಂಗೆ ಮಾಡಿ ಹಿಂದಿನ ಊರಾಗ ಒದ್ದಾಡಿ ಹೋಗಿರತ್ತ.
ಹಾ ಹಾ ಹಾ.
ಅಲ್ಲೋ ಅಣ್ಣ, ನಿನ್ನ ಮೋತಿ ಸುನಿಕೆ ನೋಡಿಲ್ಲ ನಾ, ಇವತ್ತೇ ನೋಡಕತ್ತೀನಿ ನಾನು.
ಯಾವ ಊರಾಗ ಹಾಡ್ದೆಪ್ಪ ನಮ್ ಜೋಡಿ?
ಅಲ್ಲ, ಹಿಂದಿನ ಊರಾಗ ನಿನ್ನ ಜೋಡಿ ಎಲ್ಲಿ ಒದ್ದಾಡಿ ಹೋಗಿದೆವು, ನನ್ನ ಜೋಡಿ ಎಲ್ಲಿ ನೀ ಹಾಡಿದ ಹೇಳಿಕೊಟ್ಟೆ ಹಾಡೋದು ಮುಂದೆ.
ಹಾ!
ಅಷ್ಟೋ ತನಕ ಹಾಡುದಿಲ್ಲ.
ಯಾಕೆ ಮಾಸ್ತರ್ ಇರ್ತೀರಲ್ಲ ಹುಚ್ಚ ಮಾಸ್ತರ್ಗ?
ನೀವು ಏನ ಹಾಡಿದ್ರು ಸಹಿತ ತಂಗಿಗೆ ಎಷ್ಟು ಕಾಡ್ತೀರಿ ಕಾಡ್ರಿ ನೀವು.
ಏ ಕಬ್ಬಿ ಧ್ವನಿ ಕಾಡ್ಲಿಲ್ಲ.
ದುನಿಯಾ ಕಾಡಿಕರೆ ದಂಡಿಗೆ ಬಂದ ನನ್ನ ಕಾಲೇ ಹಿಡಿಬೇಕಾಗ್ಯದ ನೀವು.
ಏ ಹಿಡಿಯಬೇಕಲ್ಲ ಅಲ್ಲಿ ತನ ಇವ್ರಿಗೆ ಡಾ ಇದು ಇದು ಯಾವ ತರ ಇದು ಡಾ ಇದು ಯಾವ ತರ ಇದಕ್ಕ ಲಿಂಬಿ ಗಿಡ
ಏ ನಿಂಬೆ ಗಿಡ ಕಟ್ಟಿ ಹಾಕ ದೇನವ್ರಿ
ಇಲ್ಲ ಕಟ್ಟಿ ಹಾಕೋದಿಲ್ಲ, ಹೊಲ ಕೊಡಲ್ಲ ಅವರಿಗೆ.
ತಮ್ಮ.
ಹಾ ಹೌದು.
ಯಾಕಪ್ಪ ಅಂತಂದ್ರ ಅದಕ್ಕಾರೆ ಮಹಾತ್ಮರೊಂದು ಮಾತು ಹೇಳ್ಯಾರ, ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿಗೆ ತಿಳಿದಿಲ್ಲ.
ಏನಂತ? ಮುತ್ತಿನ ಬೆಲಿ ಮುತ್ಕಾರಿ ಬಲ್ಲ, ಕತ್ತಿ ಕಾವಾಗ ತಿಳಿದಿಲ್ಲ.
ಎತ್ತಿಗೆ ಒಪ್ಪು ಕಾರುಣಿ ಎತ್ತ, ಕತ್ತಿಗೆ ಒಪ್ಪದ ತಂದಾರ ಅವ್ರು
ಕವಿಗಳು ಹೇಳ್ಯಾರ, ಕವಿಗಳು.
ಕವಿಗಳು ಹೇಳ್ಯಾರ.
ಹೌದೌದು.
ಅಲ್ಲ, ನೀವು ಎಷ್ಟು ವಾದಿ ಹಾಡ್ತೀರಿ ಹಾಡ್ರಿ,
ಊರದತ್ತೆ ಹವಾ ಮಾಡ್ಕೋಬೇಡ್ರಿ ಓ ಕುರ್ಸಾಲೆಗಳೇ.
ಅಲ್ಲ ನೀವು ಹವಾ ಮಾಡ್ಕೊಳಕತ್ತೀರಿ, ಮತ್ತವ ಕೆಂಚ ಮಾಸ್ತರ ಎದ್ದು ನಿಂತ ಅವ್ರ ಬದ್ದಲೇ ಹೇಳ್ತಾನ ಹವಾ ಮಾಡ್ಕೊಂಡು.
ಮತ್ತೆ ಯಾರ ಪಗಾರಕ್ಕೆ ಬಂದಿರ್ತಾರೆ, ಮತ್ತ ಅವ್ರ ಡ್ಯೂಟಿ ಅವ್ರು ಮಾಡೇಬೇಕಲ್ಲವ.
ಯಾಕಪ್ಪ ಅಂತಂದ್ರ ನೀವು ಎಷ್ಟೇ ವಾದಿ ಹಾಡಿದ್ರು ಸಹಿತ ಕತ್ತಿ ಕತ್ತಿನೇ, ಕುದುರೆ ಕುದುರೆನೇ ಆಗಬೇಕಾಗ್ಯದ.
ಹಾ ಎತ್ತಿ ಎತ್ತಿ ಹೌದು.
ಅದಕ್ಕ ಇರ್ಲಿ. ಯಾಕಪ್ಪ ಅಂತಂದ್ರ ತಮ್ಮ ಇವತ್ತಿನ ದಿವಸ ಇಂಥ ಪವಾಡ ಪುರುಷರು, ಇಂಥ ದೊಡ್ಡ ಕಲಾವಂತರು ಊರೊಳಗ ನಾವು ಬಂದು ಹಾಡಾಕತ್ತೀವಪ್ಪ ಅಂತಂದ್ರ
ಏನು ಮಕ್ಕಳಿಗೆ ಯಾವಾಗ ಮೇಳದ ಹೆಂಗ ಹಾಡ್ಬೇಕು ಏನ್ ಮಾಡ್ಬೇಕು ಅನ್ನೋದು ಮಾಸ್ತರ್ ಇರುತ್ತೆ ಅಲ್ಲ ಅವನಿಗೆ.
ಮತ್ತ ಸರ್ ಅವ್ರು ಹೇಳ್ತಾರ, ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರ ಸಾರವಾಡ ಸಿದ್ದಪ್ಪ ಕಾಕರ ಹೆಸರು ತಗೊಂಡ್ರು, ರೋಗಿ ಶಾಂತಲಿಂಗ ಕಾಕರ ಹೆಸರು ತಗೊಂಡ್ರು, ಅತ್ತರಂಗ ಕಾಕರ ಹೆಸರು ತಗೊಂಡ್ರು, ಶಿವನಿಗೆ ರಾಯಪ್ಪ ಕಾಕರ ಹೆಸರು ತಗೊಂಡ್ರಿ.
ಏನಂತ? ಹೌದು. ಅವರು ಕಳೆಯವ್ರು ಇವರು. ಹೌದು.
ಅಲ್ಲ, ಇವ್ರ ಹೆಸರು ತಗೊಳಕ ಸುಲ್ಕೆ ಯೋಗ್ಯತೆ ಇರ್ಲಿ ನಿಮಗ.
ಹೌದು ಹೌದಲ್ಲ, ಬರಬರಿ ಅದು.
ಹೆಂಗ ಕೇಳು, ಇವ್ರು ಎಲ್ಲಾ ಶುದ್ಧರು ನಡೆದಿರ್ತಕ್ಕಂತ ಸಿದ್ಧಾಟಿಗೆ ವಿಷಯಗಳನ್ನ ಪಾಲಿಸುವತ್ ಹೋಗ್ಯಾರ ಅವರು.
ಹೆಂಗವ? ಹೌದೌದಲ್ಲ.
ನಿಮ್ಮ ತರ ಬುಕ್ಕಿಗೆ ಬೆನ್ನತ್ತಿ ಹೋಗಿಲ್ಲ ಅವರು. ಅವ್ರ ಮಾತನ್ನು ಮಾತಾಡೋ ಅವಶ್ಯಕತೆ ನೀವಿಲ್ಲ. ನೀವು ಏನು ಬುಕ್ದವ್ರ ಅದಿರಲ್ಲ, ನಿಮ್ ಬುಕ್ ಯಾರ್ಯಾರು ಬರ್ದಾರ ಅವ್ರ ಹೆಸರು ತಗೊಂಡು ಮಾತಾಡ್ರಿ ನೀವು.
ಹೌದೌದಲ್ಲ.
ಸುಮ್ಮನೆ ಏನಾರೇ ಮಾತಾಡುವಂತ ಕೆಲಸ ಇಲ್ಲಿ ಆಗಿರಬಾರದು.
ಇಲ್ಲ ಮಾಸ್ತರ್ ಠೀಕ್ ಐತಿ, ಇವತ್ತು ಹಿಂಗ್ಯಾಕ್ ಮಾಡ್ಲಕತ್ತಾನ?
ಅಲ್ಲ ಸರ್ ಅವ್ರು, ನಿಮ್ಮ ಮಾತು ಹೇಳ್ತೀನಿ ನಾನು.
ಭಾರಿ ಶೆಣೆ ಐತ.
ಬುಕ್ಕಿನ ಬೆನ್ ಹತ್ತಿರಿ, ಮೊನ್ನೆನೆ ನಿಡೋಣಿ ಗ್ರಾಮದೊಳಗೆ ನಿಮ್ಮದು ಏನೇನು ಫಜೀತಿ ಆಗ್ಯದ ಅನ್ನೋದು ನನಗೆ ಗೊತ್ತದದು.
ಅಲ್ಲಿ ಗೊತ್ತದ, ಸಾಕದಾಗ ಗೊತ್ತ ಮಾಡಿದೆ ಬಿಡ್ರಿ ಇವ್ರಿಗೆ.
ಅಲ್ಲ, ಏಕಪ್ಪ ಅಂತಂದ್ರ ತಮ್ಮ ವ್ಯವಹಾರ ಹೆಂಗ ನಡೆದದ ಗೊತ್ತದ ನೀವ್ರದು?
ಜಗಲಿ ಮ್ಯಾಗ ಜಳಕ, ಬಚ್ಚಲ್ದಾಗ ಪೂಜೆ ನಡ್ದದ ಇವ್ರದು.
ಅಲ್ಲೋ, ಜಗಲಿ ಮ್ಯಾಗ ಹೋದ್ರ ಏನೇನು ಸಿಗ್ತಾವು?
ಅರಿಶಿನ ಗಂಧ ಕುಂಕುಮ ಬಂಡ್ರ
ಅದೇ ಬಚ್ಚಲ್ದಾಗ ಹೋದ್ರ
ಲೈಬಾಯ್ ಸಾಬಾನ ಶಾಂಪು.
ಅದಕ್ಕಲ್ಲೇ ಭಜನಾ ಕೈಗಳು ಹರಿದ ಬಾ ಹಾಡ್ಯಾರ.
ಏನಂತ?
ಜ್ವಾಕಿಲೆ ಹಾಡಣ್ಣ ಮ್ಯಾಕ ಹೋಗ ಬ್ಯಾಡ, ಜಗಳದ ಮಾತ್ಯಲ ತೆಗಿ, ಒಮ್ಮೆರೆ ಹೋಗಿದ್ದಿಲ್ಲ ಸಾಲಿಗೆ, ದೊಡ್ಡ ಶಾಣ್ಯರಂಗ ಮಾತಾಡ ಬ್ಯಾಡ ನಿರತಿರ್ಲಿ ನಾಲಿಗೆ. ಏ ದೊಡ್ಡ ಶಾಣ್ಯರಂಗ ಮಾತಾಡ ಬ್ಯಾಡ ನಿರತಿರ್ಲಿ ನಾಲಿಗೆ. ನೀವು ಏನೇ ಮಾಡಿದ್ರು ಸಹಿತ ಬ್ಯಾರೆಯವ್ರ ಮುಂದೆ ಮಾಡ್ರಿ, ತಂಗಿ ಮುಂದೆ ನಿಮ್ಮ ವ್ಯವಹಾರ ನಡೆಯುವುದಿಲ್ಲ.
ಅವ್ರ ಕುರಿನೇ ಕೈದಾರಿ, ಯಾನ್ ಮಣ್ಣು ಗೊತ್ತದ, ಮೊರಾದ ಮಣ್ಣು ಗೊತ್ತಿಲ್ಲ ಅವ್ರಿಗೆ.
ಅದಕ್ಕೆ ಇರಲಿ.
ಸೋಮ ಊರಾಗ ಅವ
ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ
ಹಿಂಗ ಹೊರಗೆ ಸಿಗ್ಬೇಕು ಇವ್ರು ವಾದಿ ಹಾಡೋರು ಹೇಳ್ತೀವ್ರಿಗೆ.
ಒಳ್ಳೆ ಗ್ರಾಮಕ್ಕೆ ಬಂದು ನಾವು ಹಾಡಕತ್ತೀವಿ. ಮತ್ತೆ ಇನ್ನೊಂದು ಮಾತಂದಿದೆ ತಮ್ಮ ಹಾದಿ ಸನ್ನಿದೊಳಗ ನಾನು.
ಏನಂತ?
ಇವತ್ತಿನ ದಿವಸ ಇಂಡಿ ತಾಲೂಕದೊಳಗ ನಮ್ಮ ಹಾಲು ಮತ ಅಂತಕ್ಕಂಥದ್ದು ಹುಟ್ಟ್ಯದ, ಕಲಾವಂತರು ಹಾಲು ಮತ ಎತ್ತಿ ಬೆಳೆಸ್ಯಾರ ಅಂತಕ್ಕಂಥ ಮಾತು ಹೇಳದ ಕೂಡಲೇ ಸರ್ ಅವ್ರು ಅತ್ತಾರ ಅವರು, ತಂಗಿ ಇಂಡಿ ತಾಲೂಕದೊಳಗ ಹಾಲು ಮತ ಹುಟ್ಟಿಲ್ಲ, ಹಾಲು ಮತ ಎತ್ತಿ ಬೆಳೆಸ್ದವ್ರ ಅದಾರ, ನೀ ಹೆಂಗ ಮಾತಾಡಕ್ ಹೋಗ್ಬೇಡ ಅಂತಕ್ಕಂಥ ಮಾತಂದ್ರಿ ಸರ್ ಅವ್ರ.
ಹೌದು. ಏನಂತಾರ ಸರು? ಏನಂತ? ಹಾ ಹಾ
ಹಾಲು ಮತ್ತ ಎಲ್ಲಿ ಹುಟ್ಟ್ಯದ ಅಂತಕ್ಕಂಥದ್ದು ಎಲ್ಲಾರಿಗೂ ಗೊತ್ತದ.
ಏ ಕೋನದಲ್ಲ.
ಖರೆ ಹಾಲು ಮತ್ತ ಎತ್ತಿ ತೋರ್ಸ್ಯಾರಪ್ಪ ಅಂತಂದ್ರ ಎಲ್ಲೇ ಹಾಲು ಮತ್ತ ಹುಟ್ಟ್ಯದಪ್ಪ ಅಂತಂದ್ರ
ಹೌದು.
ಮುಂದಿನ ವಾರ ಬೇಡ ನಮ್ಗೆ, ಇಲ್ಲೇ ಮಾಡಂದ್ರ ಒಟ್ಟು ಇಲ್ಲೇ ಮಾಡ್ರಣ, ಯಾಸಿ ಇಲ್ಲೇ ಹಾಡಿ.
ಏನ್ರಿ
ಯಾಸಿ ಆಡೋರು ಅಲ್ರಿ ನಾವು.
ಅಣ್ಣ ವಾದಿ ಹಾಡೋರು ನಾವ್ ಅಲ್ರಿ.
ವಾದಿ ಆಡೋ ಮ್ಯಾಲ ನಮ್ ಜೋಡಿ ಕೊಡ್ಸಿದ ಬರೋಬ್ರಿ ಆಯ್ತಿತ್ತು.
ಯಾಕಪ್ಪ ನಾವು ಕಾರ್ಯಕ್ರಮ ಹಿಡಿಯಾಗೆ ಹೇಳಿದೇವ್ರಿ ನಾವು.
ಅಲ್ಲಣ್ಣ ನೀನು ತಿಳ್ದವ್ರಿ.
ಇಲ್ಲ, ಇನ್ನೂವರೆಗೂ ವಾದಿ ಹಾಡಿಲ್ಲ.
ಹೌದು.
ನಾವು ಮಾತಾಡಿದ್ರು ಸಹಿತ ವಾದಿ ಒಳಗೆ ಮಾತಾಡಿದೇವು.
ಹಾ
ಏನೇ ಇದ್ರು ಪ್ರಶ್ನೆ ವಿಷಯದೊಳಗೆ ವಾದ ಪ್ರತಿವಾದಿ ಮಾಡಿದೇವು ಹೊರತಾಗಿ ನಾವು
ಏ ಹಂಗ ಅಂತ ಇಂತ ಏನ್ ಹಾಡಿಲ್ಲಪ್ಪ ನಾವು,
ಕೆಟ್ಟ ಹಾಡುಗಳು ಎಲ್ಲಿ ಹಾಡಿಲ್ಲ, ಹಾಡುವುದು ಇಲ್ಲ.
ಹಾಡೋದಿಲ್ಲಪ್ಪ ನಾವು.
ಯಾಕಪ್ಪ ಅಂತಂದ್ರ ತಮ್ಮ, ಇದು ಒಂದೇ ವಿನಂತಿ ಐತಿ ನಂದು.
ಹಾ ಹಾ ಹಾ
ಅದಕ್ಕ ಇರ್ಲಿ, ಬಾಳೆಯನ್ನು ಮಾತಾಡುವಂತ ವಿಷಯ ಇಲ್ಲ, ನೇರವಾಗಿ ವಿಷಯ ಕಡೆ ಬರಬೇಕಾಗ್ಯದ.
ಏ ಹೊರ್ಲೆ
ಆ ವಿಷಯ ಏನಪ್ಪಾ ಅಂತಂದ್ರ ವಾದಿ ಸಂದಿನೊಳಗ ನಮ್ಮ ಸರ್ ಅವರು ಬಂದು ಕೇಳಿದ್ರ.
ಏನವ
ಅವ್ರು ಏನ್ ಕೇಳ್ಯಾರಪ್ಪ ಅಂತಂದ್ರ, ಭಕ್ತ ಕನಕದಾಸಾಗಿ ಹುಟ್ಟೋಕ್ಕಿಂತ ಮೊದಲ ಹಿಂದೆ ಎರಡು ಅವತಾರಗಳನ್ನ ಎತ್ತಿ ಹುಟ್ಟಿ ಬಂದಾನ.
ಏನಂತ ಏನು? ಹೌದು ಹೌದು
ಎರಡು ಅವತಾರಗಳು ಯಾವ್ಯಾವ ಅವತಾರ ತಾಳ್ಬೇಕಂದ್ರ ಯಾವ ಋಷಿ ಮುನಿ ಶ್ರಾಪ ಇತ್ತು ಅಂತ ಕೇಳ್ಯಾರ ಅವ್ರು.
ಹಾ
ನಾವು ಬುಕ್ಕಿನ ಬೆನ್ನ ಹತ್ತುದಿಲ್ಲ, ನಮಗ್ ತಿಳಿದ ಮಟ್ಟಿಗೆ ಹೇಳ್ತೇವತ್ತೆ. ಏನ್ ಹೇಳಿವಿ?
ಹೌದು
ಒಂದೇ ಅವತಾರ ಕನಕದಾಸ ತೊಟ್ಟಾನ, ಬೇಡನ ಅವತಾರ ತೊಟ್ಟಾನ.
ಹೌದು
ಅವನಿಗೆ ಮಾಧವಾಚಾರ್ಯ ಅಂತಕ್ಕಂಥ ಏನಪ್ಪಾ ಅಂತಂದ್ರ ಶಿಕ್ಷೆ ಕೊಟ್ಟಾನ ಅಂತ ನಾವ್ ಹೇಳಿವಿ.
ಹೌದೌದಲ್ಲ
ಮತ್ತ ನೀ ಅದನ್ನ ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ ಹಿಂಗಾದ ತಂಗಿ ಹಿಂಗೈತೈತೆ ದೈವಕ್ಕೆ ತಿಳಿವಂಗ ಹೇಳುತ್ತೆ ನಾವ್ ಹೇಳಿವಿ.
ಹೌದೌದಲ್ಲ.
ಅದನ್ನ ಅಲ್ಲೇ ಬಿಟ್ಟಾರ ಅವರು, ಮುಂದ ಮಾತಾಡ್ಕೊತ ಹೊಂಟಾರ.
ಹಾ ಹೋಲಿಲ್ಲ.
ಈ ಪ್ರಶ್ನೆಗೆ ಉತ್ತರ ನಮಗ ಇಷ್ಟೇ ಗೊತ್ತದ, ಇದ್ರ ಬಿಟ್ಟು ಯಾವುದು ಗೊತ್ತಿಲ್ಲ.
ಏ ಫೋನಿಲ್ಲ ನಮಗ.
ಮುಂದಿನ ಸಂಧಿಗೆ ದಯವಿಟ್ಟು ಈ ಪ್ರಶ್ನೆಗೆ ಉತ್ತರ ಬಿಡುಗಡೆ ಮಾಡಿಬಿಡ್ರಿ ನೀವು.
ಹೌದೌದಲ್ಲ.
ಅದಕ್ಕೆ ಇರ್ಲಿ, ನಾವೊಂದು ಕೇಳಿದೆ ತಮ್ಮ.
ಏನಂತ?
ಏನು ಕೇಳಿದ್ನಪ್ಪ ಅಂತಂದ್ರ, ಪದಮಗೊಂಡ ಬನ್ನಿಗೆ ಸಾವಿರ ಭಾಗ್ಯ ಹೊಡ್ಕೊಂಡು ಎಲ್ಲಿಗೆ ಹೋದ?
ಎಲ್ಲಿ?
ಆ ಬಾಯಲ್ಲಿಪ್ಪ ಅಂತಂದ್ರ ಬಾಗಿ ಬಂಕಾಪುರ ಸೀಮೆಯೊಳಗ ಹೋದ.
ಹೌದೌದಲ್ಲ.
ಅವಾಗ ಏನಾಯ್ತಪ್ಪ ಅಂತಂದ್ರ ಬಂಕಾಪುರ ಸೀಮೆಯೊಳಗ ಸುಮಲಾದೇವಿ ನನ್ನ ಮದುವೆಯಾದ.
ಏನಾಗ್ತದಲ್ಲಿ?
ಮದುವೆ ಆಗುವಂತ ಸಂದರ್ಭದಾಗ ಹತ್ತಿ ಸಿಗಲಿಲ್ಲ.
ಹಾ
ಕುರಿ ಉಣ್ಣಿಯನ್ನ ಕತ್ತರಿಸಿ ಉಣ್ಣಿ ಕಂಕಣ ಮಾಡಿ ಕೈಯೊಳಗ ಕಟ್ಟಿದ್ರು, ಅಕ್ಕಿ ಕಾಳು ಸಿಗಲಿಲ್ಲ.
ಹೌದು.
ಅದೇ ಕುರಿ ಹಿಕ್ಕಿ ಕಾಳು ತಗೊಂಡು ಅಕ್ಷತೆ ಕಾಳು ಮಾಡಿ ತಲೆ ಮ್ಯಾಗ ಹಾಕಿ ಮದುವೆ ಮಾಡ್ಯಾರ.
ಹಾ
ಈಗ ಸದ್ಯ ಯಾವುದೇ ಮದುವೆ ಸಂದರ್ಭದಾಗ ಅರಿಶಿನ ಹಚ್ಚಿ ಮದುವೆ ಮಾಡ್ತಾರ.
ಹೌದು ಹೌದು.
ಅಲ್ಲಿ ಸುಮಲಾದೇವಿ ಜೋಡಿ ಪದ್ಮಗೊಂಡನ ಮದುವೆ ಆಗ್ಯದಪ್ಪ ಅಂತಂದ್ರ ಅರಿಶಿನ ಯಾರ ಹಚ್ಚಿದ್ರು ಅಲ್ಲಿ ಅರಿಶಿನ ಎಲ್ಲಿದಿಂದ ಬತ್ತು ಅಂತ ನಾವು ಕೇಳೋದು ಕೂಡ್ಲೆ
ಹಾ ಏನ್ ಹೇಳ್ತಾರ ಸರು?
ಅವ್ರ ಪ್ರಶ್ನೆಕ್ಕ ಬುಕ್ಕ ಅಂತಂದ ಉತ್ತರ ಹೇಳ್ಯಾರ ತಮ್ಮ ಅವ್ರು.
ಹಾ
ಏನ್ ಹೇಳ್ಯಾರಪ್ಪ ಅಂತಂದ್ರ, ಅದೇ ಕುರಿ ಉಣ್ಣಿ ಕತ್ತರಿಸಿ ಕೈಯಾಗ ಉಣ್ಣಿ ಕಂಕಣ ಮಾಡಿದ್ರತ್ತ, ಅದರದಿಂದ ಅರಿಶಿನ ಮಾಡಿದ್ರತ್ತ, ಅದೇ ಅರಿಶಿನ ಒಯ್ದು ಪದಮಗೊಂಡಾಗ ಹಚ್ಚಾರ ತಂದ್ರೆ ನೀವು.
ಏನವ? ಹಾ ಹಾ ಹೌದು.
ಸರ್ ಅವ್ರ, ನೀವು ಪ್ರಶ್ನೆದ ಅಬ್ರು ಕಳೆದಿರ ತಿನ್ನ.
ಹೆಂಗ ಯಾರಪ್ಪ ನನ್ಗೇನ್ ತಿಳಿಯೋಲ್ಲ ಅಂದು.
ಅಲ್ಲ, ಪ್ರಶ್ನೆ ಯಾವ ಮಟ್ಟಕ್ಕೈತಿ, ನೀವು ಉತ್ತರ ಯಾವ ಮಟ್ಟಕ್ಕೆ ಹೇಳಕತ್ತೀರ ಅನ್ನೋದು ಒಂದ್ ತಲೆಯಾಗ ಇಟ್ಕೊಂಡು ಮಾತಾಡ್ರಿ ನೀವು.
ಹೆಂಗ ಏನೋಪ್ಪ, ನನಗೇನ್ ಗೊತ್ತಾವಲ್ಲ.
ನಾವು ಬುಕ್ಕಿನ ನಂಬವ್ರ ಅಲ್ಲ.
ಏ ಹೊಟ್ಟೆ ಇಲ್ಲ ತಿಳಿದೇವಲ್ಲ.
ಬುಕ್ಕಿನ ನಂಬಿ ಎಷ್ಟೋ ಮಂದಿ ಮೊದಲೇ ಹೋಗ್ಯಾರ ಅಂತ ಹೇಳಿನ್ ನಾನು.
ಏ ಹಿರಿಯರ್ ಗೊತ್ತದ ಬಿಡ್ರಿ ನೀವು.
ಸಬದ ಕೈ ಅಂತ ಹೇಳಿ ಬರಲ್ಲ ಅಂತೇಳಿ ಹಿಂಗೆ ಐತಿ ಅಂತೇಳಿ ನಾ ಹೇಳಿ ಹೋಗ್ಲಿಲ್ಲಪ್ಪ ಅಂತಂದ್ರ ಇವತ್ತಿನ ದಿವಸ ಇಲ್ಲಿ ಅದ ನನಗ ಬಿಡಾಕ್ ಹೋಗ್ಬೇಡ.
ಹಾ. ಹೌದೌದು. ಏ ಬಿಡ್ಲಾಕಿಲ್ಲ, ರೊಕ್ಕ ಕೊಡ್ಬೇಡ ಅಂತ ಹೇಳ್ರಿ ನೀವು.
ಹಾ, ರೊಕ್ಕ ಕೊಡ್ಲಾಕ್ ಹೋಗ್ಬೇಡ್ರಿ.
ಹಾ, ಹೌದು.
ಯಾಕಪ್ಪ ಅಂತಂದ್ರ ಪ್ರಶ್ನೆಗೆ ಉತ್ತರ ಬ್ಯಾರೆ ಅದದು.
ಹೌದೌದು.
ಬರೇ ಕುರಿ ಉಣ್ಣಿ ಕತ್ತರಿಸಿ ಅಲ್ಲಿ ಏನಪ್ಪಾ ಅಂತಂದ್ರ ಅರ್ಶಿನ ಮಾಡಿದ್ರ ನಡೀತದ?
ಹಂಗ್ಯಾಂಗ ಹಂಗ್ಯಾಂಗ ಆಗ್ತದ.
ಅಲ್ಲ, ಚುಂಬಳಾದೇವಿ ಎಲ್ಲಿದಿಂದ ಬಂದಳು?
ಹೌದು.
ಆಕಿಗೆ ಎದರ ಸಲುವಾಗಿ ಮದುವೆ ಆಯ್ತು? ಹಿಂದಿನದಿಂದ ಬರ್ಬೇಕದು.
ಹಾ.